Hi friends, welcome back to another vlog. ನಾನು ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋ ಏನಾದರೂ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೂ ಗೊತ್ತಾಗ್ತಾ ಇದೆ, ಒಂದು ವಾ ವೀಕ್ಲಿ ಒಂದು ವಿಡಿಯೋ ಹಾಕ್ತಾಯಿದ್ದೀನಿ. ಯಾಕೋ ವಿಡಿಯೋ ಹಾಕೋಕ್ಕೆ ಆಗ್ತಾಯಿಲ್ಲ. ಊರಿಂದ ಬಂದಮೇಲೆ ಏನೋ ಹಾಕಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ, ಅದರಿಂದ ಸ್ವಲ್ಪ ಲೇಟಾಗಿ ವೀಡಿಯೋಗಳ್ನ ಹಾಕ್ತಾಯಿದ್ದೀನಿ.
ತೋರ್ಸಮ್ಮ ಹುಲ್ಲು.
ವೀಕ್ಲಿ ಒಂದು ವೀಡಿಯೋ ಹಾಕಿದರೆ ಸಾಕು ಅನ್ನಿಸ್ತಾ ಇದೆ ನನಗಂತೂ. ಅಷ್ಟರಿಂದ ಕರೆಕ್ಟಾಗಿ ವೀಡಿಯೋ ಮಾಡೋಕ್ಕೂ ಆಗ್ತಾಯಿಲ್ಲ, ಹಾಕೋಕ್ಕೂ ಆಗ್ತಿಲ್ಲ. ಏನೋ ಒಂಥರ ಬೇಜಾರು, ಆದ್ದರಿಂದ ಹಾಕೇ ಇಲ್ಲ. ಇಲ್ಲ ಸೋಮಾರಿತನ ಅಂತ ಅಂದ್ಕೊಬೋದು. ವೀಡಿಯೋ ಮಾಡಬೇಕು ಅಂದ್ಕೊಂತೀನಿ, ಆಮೇಲೆ ಅಯ್ಯೋ ಬಿಡು, ಇವು ಮಕ್ಕಳೆಲ್ಲ ಇದ್ದಾರೆ, ಏನು ವೀಡಿಯೋ ಮಾಡೋದು ಅಂತ ಅಂದ್ಬಿಟ್ಟು ಅವ್ರ ಜೊತೆನೇ ಕುತ್ಕೊಳೋದು, ಅವ್ರ ಜೊತೆನೇ ಆಟ ಆಡೋದು, ಆ ಥರ ಮಾಡಿಬಿಟ್ಟು ನನ್ನ ವೀಡಿಯೋನ ಸರಿಯಾಗಿ ಹಾಕಿಲ್ಲ. ಸರಿ, ಇವ ಇದು ಇನ್ಮೇಲಾದರೂ ಕರೆಕ್ಟಾಗಿ ವೀಡಿಯೋ ಮಾಡೋಣ ಅಂತಂದು ವೀಡಿಯೋ ಶುರು ಮಾಡಿದ್ದೀನಿ. ಇದು ಊರಿಂದ ಬಂದು ಒಂದು ಫೋರ್ ಫೈವ್ ಡೇಸ್ ಆದಮೇಲೆ ಮೇಲ್ಗಡೆ ಬಂದಿದ್ವಿ.
ಅಮ್ಮ, ಈ ಗಿಡ ನೋಡಿಲ್ಲಿ ಹೆಂಗ್ ಡ್ರೈ ಹೋಗಿದೆ.
ಮೇಲ್ಗಡೆ ಎಲ್ಲ ಗಿಡ ಎಲ್ಲ ಫುಲ್ಲು ಹೋಗಿತ್ತು. ಆದರೆ ಮಳೆ ಬಂದಿತ್ತಲ್ವ, ಸ್ವಲ್ಪ ಹುಲ್ಲೆಲ್ಲ ಬೆಳ್ಕೊಂಡಿತ್ತು, ಅದನ್ನು ಕಿತ್ತಾಕಿ ಬರೋಣ ಅಂತ ಅಂದ್ಬಿಟ್ಟು ಮೇಲೆ ಬಂದ್ವಿ. ಹಾಗೆಯೇ ರಾಗಿ ಹಸಿಟ್ಟು ಎಲ್ಲನೂ ಖಾಲಿಯಾಗಿತ್ತು. ಮಾಡಿಸ್ಕೊಳ್ಳೋಕ್ಕೆ ಒಣಗಾಕ್ಬೇಕಲ್ವ, ಬಿಸಿಲು ಬೇರೆ ಇಲ್ಲ ಬೆಂಗಳೂರಲ್ಲಿ. ಇವಾಗ ಮಳೆ ಶುರುವಾಗಿರೋದ್ರಿಂದ ಬಿಸಿಲೇ ಇರಲಿಲ್ಲ. ರಾಗಿ ಏನಂದರೆ ಒಣಗಿಸಿ ಹಾಕಿದರೆ ಹುಳ ಏನೂ ಆಗಲ್ಲ, ಹಿಟ್ಟು ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದು ತಿಂಗಳಿಟ್ರೂ ಹಿಟ್ಟು ಏನೂ ಆಗಲ್ಲ. ಅದರಿಂದ ಒ ಚೆನ್ನಾಗಿ ಒಣಗಿಸ್ಬೇಕು, ಬಿಸಿಲಲ್ಲಿ ಚೆನ್ನಾಗಿ ಒಣಗಬೇಕು. ಊರಲ್ಲಿ ಅಮ್ಮನೂ ಚೆನ್ನಾಗಿ ಒಣಗಿಸಿ ಎಲ್ಲ ಇಟ್ಟಿರ್ತಾರೆ. ಆದ್ರೂ ಬೆಂಗಳೂರಲ್ಲಿ ಶೀತ ಇರೋದ್ರಿಂದ ನಾವು ಕೆಳಗಡೆ ಇದು ಟೈಲ್ಸ್ ಎಲ್ಲ ಥಂಡಿ ಇರೋದ್ರಿಂದ ರಾಗಿನೂ ಒಂದು ಸ್ವಲ್ಪ ಮೆತ್ತ ಮೆತ್ತೆ ಅನಿಸುತ್ತೆ, ಹಿಟ್ಟೂ ಚೆನ್ನಾಗಿ ಬರಲ್ಲ.
ಅಪ್ಪು, ಹಾಯ್ ಹೇಳು. ಇಲ್ಲಿ ಇಲ್ಲಿ ಜೋರಾಗಿ ಹೇಳು. ಜೋರಾಗೆ.
ಆದ್ದರಿಂದ ನಾನು ಇಲ್ಲಿ ರಾಗಿ ಒಣಗಾಕ್ ಬರೋಣ ಅಂತ ಅಂದ್ಬಿಟ್ಟು, ಬಿಸಿಲು ಚೆನ್ನಾಗಿತ್ತು ಅಂತ ಅಂದ್ಬಿಟ್ಟು ಮೇಲೆ ಬಂದೆ.
ಇನ್ನ ಜೋರಾಗಿ.
ರಾಗಿ ಎಲ್ಲ ಅಲ್ಲೇ ಮಾಡಿಸ್ಬಿಟ್ಟು ನಮ್ಮಮ್ಮ ಅಲ್ಲಿ ರಾಗಿ ಎಲ್ಲ ಕಲ್ಲು ಮಣ್ಣು ಎಲ್ಲ ಇರುತ್ತಲ್ಲ, ಅದನ್ನೆಲ್ಲ ಅಲ್ಲೇ ಮಾಡಿಸ್ಬಿಟ್ಟು ಕಳಿಸ್ತಾರೆ. ಹಾಗೆಯೇ ನಾನು ಈ ಸರಿ ಗೋಧಿನೂ ತಗೊಂಡು ಹೋಗು ಅಂದರು, ಹುಳ ಆಗುತ್ತೆ ಅಂತ ಅಂದ್ಬಿಟ್ಟು ತರಲಿಲ್ಲ. ಇವಾಗ ಅನ್ನಿಸ್ತಾ ಇದೆ ತರಬೇಕಾಗಿತ್ತು ಅಂತ ಅನಿಸ್ಬಿಟ್ಟು. ಅದಾದಮೇಲೆ ಇನ್ನೇನು ಮಕ್ಕಳದು ಸ್ಕೂಲು ಓಪನ್ ಆಗ್ತಾ ಇದೆ, ಅದರಿಂದ ಶೂ ಸಾಕ್ಸು ಎಲ್ಲನೂ ವಾಶ್ ಮಾಡಿ ಇಡಬೇಕಲ್ವ. ಹೊರಗಡೆ ಇಡೋದ್ರಿಂದ ತುಂಬಾ ಕೊಳೆ ಆಗ್ತವೆ. ಆದ್ದರಿಂದ ಸರಿ ಸ್ಕೂಲ್ ಓಪನ್ ಆಗೋ ಟೈಮಲ್ಲಿ ಚ ವಾಶ್ ಮಾಡಿಸಿ ಇಟ್ಟರೆ ಆಯಿತು ಅಂತ ಅಂದ್ಬಿಟ್ಟು ಹಾಗೆಯೇ ಬಂದ್ವಿ.
ನಡೀರಿ ಕೆಳಗೆ. ಸ್ವಲ್ಪ ಹೊತ್ತು ನೆನೀಲಿ.
ಮೇಲೆ ಮೇಲೆ ಬಂದು ಶೂ ಎಲ್ಲ ನೆನೆಸ್ಬಿಟ್ಟು ಇಬ್ಬರನ್ನೂ ಕರ್ಕೊಂಬ ಇವಾಗ ಇನ್ನೂ ಅವ್ರಿಗಿನ್ನೂ ಸ್ಕೂಲ್ ಓಪನ್ ಆಗಿಲ್ಲ. ಆಲ್ಮೋಸ್ಟ್ ಎಲ್ಲ ಸ್ಕೂಲ್ಗಳು ಓಪನ್ ಆಗಿದೆ, ನನ್ನ ಮಕ್ಕಳದ್ದು ಇನ್ನೂ ಸ್ಕೂಲ್ ಓಪನ್ ಆಗಿರಲಿಲ್ಲ. ಆದ್ದರಿಂದ ನಾನು ನಾನು ಮೇಲೆ ಬಂದರೆ ಅವರು ಇಬ್ಬರು ಮೇಲೆ ಬರ್ತಾರೆ, ನಾನು ಕೆಳಗೋದ್ರೆ ಇಬ್ಬರು ಕೆಳಗಿರ್ತಾರೆ, ಆ ಥರ. ಆದ್ದರಿಂದ ರಾಗಿ ಎಲ್ಲ ಒಣಗಾಕಿ ಅದು ಶೂ ಎಲ್ಲ ಸ್ವಲ್ಪ ಕೊಳೆ ಆಗಿರೋವನ್ನೆಲ್ಲ ನೆನೆಸ್ಬಿಟ್ಟು ಒಗ್ದಾಕ್ಬಿಡೋಣ ಅಂತ ಅಂದ್ಬಿಟ್ಟು.
ರಾಗಿ ತುಳಿಬೇಡಿ, ಈ ಕಡೆ ಸೈಡಿಂದ ಬರ್ರಿ.
ಮತ್ತು ರಾತ್ರಿ ಊಟಕ್ಕೆ ನಾನು ಮಧ್ಯಾಹ್ನ ಅಡುಗೆ ಏನೂ ಮಾಡಿರಲಿಲ್ಲ, ಸಾಂಬಾರಿತ್ತು ಅಂದ್ಬಿಟ್ಟು ಸರಿ ಅಂತಂದ್ಬಿಟ್ಟು ನಮ್ಮ ಮನೆಯವರು ರಾಗಿ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಇದು ಮಾಡಿ ಇಟ್ಟಿದ್ದೆ. ಅದನ್ನು ಮಿಷನ್ಗೆ ತಗೊಂಡು ಹೋದ್ರಲ್ವ, ಅಲ್ಲೇ ಬರ್ತಾ ಮ ನನ್ನ ಮಗ ಮೊಟ್ಟೆ ಕೇಳ್ದ ಅಂತ ಮೊಟ್ಟೆ ನನಗೆ ಅನ್ನಿಸ್ತಾ ಇತ್ತು, ಏನು ಸಾಂಬಾರು ಮಾಡೋದಪ್ಪ ಇವತ್ತು ಅಂತ ಯೋಚನೆ ಆಗಿತ್ತು. ಹೆಂಗೋ ನನ್ನ ಮಗ ಮೊಟ್ಟೆ ಅವರಪ್ಪನ ಹತ್ರ ಅಪ್ಪ ಮೊಟ್ಟೆ ಬೇಕು ಅಂತ ಅಂದ್ಬಿಟ್ಟು ತಂದಿದ್ದ. ಸರಿ ಅಂದ್ಬಿಟ್ಟು ಮೊಟ್ಟೆ ಸಾಂಬಾರು ಮಾಡಿಬಿಡೋಣ ಒಂಚೂರು ಅಂತ ಅಂದ್ಬಿಟ್ಟು, ಬೇಗನೂ ಆಗುತ್ತೆ ಅಂತ ಅಂದ್ಬಿಟ್ಟು ಅದನ್ನೇ ಮಾಡ್ತಾಯಿದ್ದೀನಿ. ಇಲ್ಲಿ ಮಿಕ್ಸಿ ಜಾರಿಗೆ ಒಂದು ಒಂದು ಅರ್ಧ ಹೋಳು ತೆಂಗಿನಕಾಯಿ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಶುಂಠಿ, ಬೆಳ್ಳುಳ್ಳಿ, ಗಸಗಸೆ, ಈರುಳ್ಳಿ ಎಲ್ಲ ಹಾಕ್ಕೊಂಬಿಟ್ಟು ರುಬ್ಕೊಳ್ಳೋಣ ಅಂತ ಅಂದ್ಬಿಟ್ಟು ರುಬ್ತಾ ಇದ್ದೀನಿ. ಈಸಿ ರೆಸಿಪಿ, ನಿಮಗೆ ಏನಾದರೂ ಸಾಕಾಯಿತು ಸುಸ್ತಾಯಿತು ಅಂದಾಗ ಈ ರೆಸಿಪಿ ಮಾಡ್ಕೊಬೋದು. ಒಂದು ಸ್ಪೂನ್ ಖಾರದ ಪುಡಿ ಹಾಕಿದ್ದೀನಿ ನಾನು. ಒಂಚೂರು ಖಾರದ ಪುಡಿ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ ಅನಿಸ್ತು, ಯಾಕಂದರೆ ಸ್ವಲ್ಪ ಖಾರ ಅನಿಸ್ತಿತ್ತು. ಆಮೇಲೆ ಧನಿಯಾ ಪುಡಿ, ಪೆಪ್ಪರ್ ಹಾಕಿರೋದ್ರಿಂದ, ಮೆಣಸು ಹಾಕಿರೋದ್ರಿಂದ ಖಾರದ ಪುಡಿ ಸ್ವಲ್ಪ ನೋಡ್ಕೊಂಡು ಹಾಕಿದ್ರೇ ಚೆನ್ನಾಗಿರುತ್ತೆ. ಅದಾದಮೇಲೆ ಮೊಟ್ಟೆನ ಬೇಯಕ್ಕೆ ಹಾಕಿದ್ದೆ, ಎಲ್ಲ ವಾಶ್ ಮಾಡಿಬಿಟ್ಟು ನೋಡಿದ್ರಲ್ವ ಎಷ್ಟು ಕ ಗಲೀಜಿತ್ತು ಮೊಟ್ಟೆ ಮೇಲೆಲ್ಲ. ಆದ್ದರಿಂದ ಮೊಟ್ಟೆನ ವಾಶ್ ಮಾಡಿ ಬೇಯಕ್ಕೆ ಹಾಕಿದೆ. ಈರುಳ್ಳಿ ಸಿಪ್ಪೆ ಹಾಕಿದ್ರೆ ಏನಂದರೆ ಮೊಟ್ಟೆ ಒಡೆಯಲ್ಲ, ಅದರಿಂದ ಈರುಳ್ಳಿ ಸಿಪ್ಪೆ ಹಾಕಿ ಮೊಟ್ಟೆ ಬೇಯಿಸೋದ್ರಿಂದ ಮೊಟ್ಟೆ ಒಡಿದಂಗೆ ನೀಟಾಗಿ ಚೆನ್ನಾಗಿ ಬೇಯುತ್ತೆ ಅಂದ್ಬಿಟ್ಟು ಈರುಳ್ಳಿ ಸಿಪ್ಪೆ ಹಾಕಿದೆ. ಅದಾದಮೇಲೆ ಇಲ್ಲಿ ನಾನು ಎಣ್ಣೆ ಹಾಕ್ಬಿಟ್ಟು ಒಂಚೂರು ಖಾರದ ಪುಡಿ, ಉಪ್ಪು ಹಾಕ್ಬಿಟ್ಟು ಅದನ್ನು ಮೊಟ್ಟೆ ಎಲ್ಲ ಇದು ಚುಚ್ಕೊಂಡೆ ಹೋಲ್ ಮಾಡಿದ್ನಲ್ವ, ಅದನ್ನು ಹಾಕಿದರೆ ಅದು ಉಪ್ಪು ಖಾರ ಎಲ್ಲ ಒಳಗೆ ಚೆನ್ನಾಗಿ ಹಿಡಿಯುತ್ತೆ ಅಂದ್ಬಿಟ್ಟು. ಇಲ್ಲಿ ಬಂದ್ಬಿಟ್ಟು ನನ್ನ ಮಗ ನೋಡ್ತಾ ಇರ್ಬೋದು, ಮೊಟ್ಟೆ ಹಂಗೆ ತಿನ್ನೋಣ, ಸಾಂಬಾರು ಏನಕ್ಕೆ ಮಾಡ್ತೀಯಾ ಅಂತ ಅಂದ್ಬಿಟ್ಟು ಇಲ್ಲಿ ಬಂದು ನನ್ನ ತಲೆ <laughs> ತಿಂತಾ ಇದ್ದ. ಅದಾದಮೇಲೆ ಈ ಕಡೆ ಮೊಟ್ಟೆನೆಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಸಾಂಬಾರ್ಗೆ ಹಾಕಿ ಹಾಗೇನೆ ಸಾಂಬಾರೊಳಗೆ ಬಿಡ್ಬೋದು. ಅವನು ಮೊಟ್ಟೆ ಬೇಕೇ ಬೇ ಮೊಟ್ಟೆ ತಿನ್ನಕ್ಕೆ ಬೇಕು ಅಂದ್ನಲ್ವ, ಅದರಿಂದ ಬೇಯಿಸಿ ಹಾಕ್ತಾಯಿದ್ದೀನಿ ಅಷ್ಟೇ. ಇವಾಗ ಮೊಟ್ಟೆನೆಲ್ಲ ಸ್ವಲ್ಪ ಎಣ್ಣೆಲಿ ಕರೆದ್ಬಿಟ್ಟು ಹಿಂಗೆ ಕರ್ದ್ಬಿಟ್ಟು ಹಾಕಿದರೆ ಒಡೆಯಲ್ಲ, ಅದರಿಂದ ಸ್ವಲ್ಪ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡಿದು ಚೆನ್ನಾಗಿ ಒಂದು ಸ್ವಲ್ಪ ಈ ಗಟ್ಟಿಯಾಗಿರುತ್ತೆ ಅಂತ ಅಂದ್ಬಿಟ್ಟು ಈ ಥರ ಮಾಡಿಕೊಂಡೆ. ನೀವು ಬೇಕಾದರೆ ಅದು ಸಾಂಬಾರೊಳಗೆ ಹಾಗೇ ಮೊಟ್ಟೆ ಒಡೆದ್ಬಿಟ್ಟು ಹಾಕ್ಬೋದು, ಮತ್ತು ಅದನ್ನು ಕಲಿಸ್ಬಾರ್ದು ಮೊಟ್ಟೆ ಒಡೆದು ಹಾಕಿದಾಗ, ಅದನ್ನು ಚೆನ್ನಾಗಿರುತ್ತೆ. ಇಲ್ಲಿ ಈ ಅದೇ ಎಣ್ಣೆಗೆ ನಾನು ಈರುಳ್ಳಿ, ಟೊಮೊಟೊ, ಕರಿಬೇವು ಎಲ್ಲ ಹಾಕ್ಬಿಟ್ಟು ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊಂಬಿಟ್ಟು, ಕಸೂರಿ ಮೇಥಿನ ಅಷ್ಟೇ ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಾ ಇರುತ್ತೆ, ಆದ್ದರಿಂದ ಸ್ವಲ್ಪ ಕಸೂರಿ ಮೇಥಿ ಹಾಕ್ಕೊತಾ ಇದ್ದೀನಿ.
ಕಸೂರಿ ಮೇಥಿ ಎಲ್ಲ ಹಾಕ್ಬಿಟ್ಟು ಈ ರುಬ್ಬಿರೋ ಮಸಾಲೆ ಏನು ಕಾಯಿ ಎಲ್ಲ ರುಬ್ಕೊಂಡು ಈ ಮಸಾಲೆ ಸ್ಪೈಸಸ್ ಎಲ್ಲ ಹಾಕಿ ರುಬ್ಬಿದ್ನೋ ಅದನ್ನು ಮಿಕ್ಸಿ ಜಾರಿಂದ ತೆಗೆದ್ಬಿಟ್ಟು ಇಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಗಟ್ಟಿ ಚಪಾತಿ ಆ ಥರ ಎಲ್ಲ ಆದರೆ ಇದೇ ಥರ ಗಟ್ಟಿಗೆ ಕುದಿಸ್ಕೊಬೋದು. ಇಲ್ಲ ನೀವು ರೈಸ್ಗೆ ಅಂತಂದರೆ ಸ್ವಲ್ಪ ತೆಳುವಾಗಿ ನೀರೆಲ್ಲ ಹಾಕಿ ನಾನು ತೆಳುವಾಗಿ ಮಾಡಿಕೊಂಡೆ. ನನಗೆ ಯಾಕೋ ಸಾಂಬಾರು ಸ್ವಲ್ಪ ಜಾಸ್ತಿ ಆಗುತ್ತೆ, ಇನ್ನು ಮೊಟ್ಟೆ ಹಾಕಿದರೆ ಮತ್ತು ನೆಕ್ಸ್ಟ್ ಡೇ ತಿನ್ನೋಕ್ಕೆ ಬರಲ್ಲ ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಸಾಂಬಾರು ತೆಗ್ದಿಟ್ಟೆ. ನೀವು ಆ ಸಾಂಬಾರನ್ನ ನೀವು ಮಸಾಲ ಕಾಳು ಸಾರುಗಳಿಗೆಲ್ಲ ಹಾಕಿ ಮಾಡ್ಕೊಬೋದು, ತುಂಬಾ ಚೆನ್ನಾಗಿರುತ್ತೆ. ಕಡಲೆಕಾಳು ಸಾಂಬಾರು ಇಲ್ಲ ಹೆಸ್ರು ಕಾಳು ಸಾಂಬಾರು ಆ ಥರ, ಇಲ್ಲ ತರಕಾರಿನೂ ಹಾಕಿ ಮಾಡ್ಕೊಬೋದು, ತುಂಬ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಮಶ್ರೂಮು ಹಾಕ್ಕೊಬೋದು ಈ ಗ್ರೇವಿಗೆ, ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ಊಟಕ್ಕೆ ಕೊಟ್ಟೆ. ನಾನೆಲ್ಲ ಮೊಟ್ಟೆ ಫ್ರೈ ಮಾಡಿ ಇಟ್ಟಿದ್ರೆ ನನ್ನ ಮಗ ಅಷ್ಟು ಎರಡು ಮೊಟ್ಟೆನೂ ತಿಂದಾಕಿದ್ದ, ಇನ್ನು ಮೂರೇ ಮೊಟ್ಟೆ ಇದ್ದಿದ್ದು ಅದನ್ನೇ ಸಾಂಬಾರಿಗೆ ಹಾಕಿ ಎಲ್ರಿಗೂ ಒಂದೊಂದು ಕೊಟ್ಟೆ. ನೆಕ್ಸ್ಟ್ ಡೇ ಎಲ್ಲ ಶೂ ಎಲ್ಲ ತೊಳೆದಿಟ್ಟಿದ್ವಲ್ಲ ಅದನ್ನೆಲ್ಲ ಹಾಗೇನೆ ಒಣಗಾಕಿಟ್ಟಿದ್ದೆ.
ಬಂತ ಅದು ಟ್ರಾವೆಲರ್ಸ್.
ಅದಾದಮೇಲೆ ಇವಾಗ ನಾವು ನನ್ನ ಮಗಳಿಗೆ ವ್ಯಾಕ್ಸಿನೇಷನ್ ಹಾಕ್ಸ್ಕೊಂಬರೋಣ ಅಂತ ಹೊರಟಿದ್ವಿ.
ಅಪ್ಪು, ಈ ಕಡೆ ತಿರುಗು.
ನನ್ನ ಮಗಳಿಗೆ ವ್ಯಾಕ್ಸಿನೇಷನ್ ಹಾಕ್ಸ್ಬೇಕು ಅಂತ ನಮ್ಮ ಮನೆಯವರು ಹೇಳಿ ಹೋಗಿದ್ರು. ಅವ್ರು ಡ್ಯೂಟಿಗೆ ಹೋಗಿದ್ರಲ್ವ, ಆದ್ದರಿಂದ ನಾನೇ ಕರ್ಕೊಂಡು ಹೋಗ್ಬೇಕಾಗಿತ್ತು. ನಾವಂತೂ ಬಸ್ ಸ್ಟಾಪಿಗೆ ಬಂದು ಎಷ್ಟೊಂದು ದಿನ ಆಗಿತ್ತು ಅಂತಂದರೆ ತುಂಬ ದಿನ ಆಗಿತ್ತು ಬಸ್ ಸ್ಟಾಪ್ ಬಸ್ ಸ್ಟಾಪಿಗೆ ಹೋಗಿ ತುಂಬ ದಿನ ಆಗಿತ್ತು. ಅದ್ರ ಬೇರೆ ನನ್ನ ಮಗನ ಸ್ಕೂಲಿಗೆ ಕರ್ಕೊಂಡು ಹೋಗ್ಬೇಕಾದ್ರೆ ಡೈಲಿ ಬಸ್ ಸ್ಟಾಪಿಂದನೇ ಹೋಗ್ತಾ ಇದ್ದಿದ್ದಲ್ವ, ಅದರಿಂದ ಅಲ್ಲಿ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ, ತುಂಬ ದಿನ ಆಗಿತ್ತು. ಅದಾದಮೇಲೆ ಬಸ್ಸೇ ಇರಲಿಲ್ಲ ನನ್ನ ಮಗಳನ್ನ ಕರ್ಕೊಂಡು ಹೋಗೋ ಹೋಗ್ಬೇಕಾದ್ರೆ. ಬಸ್ಸು ಎರಡು ಬಸ್ಸು ಚೇಂಜ್ ಮಾಡೋ ಥರ ಆಯಿತು ನಮಗೆ, ಬಸ್ಸೇ ಇರಲಿಲ್ಲ. ಮಧ್ಯಾಹ್ನ ಟೈಮು ಬಸ್ಸು ಸ್ವಲ್ಪ ಕಮ್ಮಿ ಅಂತಲೇ ಹೇಳ್ಬೋದು. ಅದಾದಮೇಲೆ ನಾನೇ ಕರ್ಕೊಂಡು ಹೋದೆ.
ಒಳಗೆ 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 ಒಳಗೆ.
ನಡಿಬೇಕು ಇನ್ನು ಎಷ್ಟು ದೂರ ನಡಿ, ಇನ್ನು ಸ್ವಲ್ಪ ದೂರ.
ನಿಮ್ಹಾನ್ಸಲ್ಲೇ ವ್ಯಾಕ್ಸಿನೇಷನ್ ಹಾಕ್ಸಿದ್ದು. ನನ್ನ ಮಗನಿಗೆ ಒಂದು ಸ್ವಲ್ಪ ಅಲ್ಲಿ ಏನಂದರೆ ಗೇಟಿಂದ ಬಸ್ ಸ್ಟಾಪಿಂದ ಸ್ವಲ್ಪ ಒಳಗಡೆಗೆ ನಡ್ಕೊಂಡು ಹೋಗಬೇಕು. ಅದಕ್ಕೆ ಅಮ್ಮ ಇನ್ನೂ ಎಷ್ಟು ದೂರ ಎಷ್ಟು ನಾನು ಅಂದ್ಕೊಂಡೆ ಅವ್ರ ಅಪ್ಪನ ಡ್ಯೂಟಿ ಮುಗ್ದಿರುತ್ತಲ್ವ, ಕರ್ಕೊಂಡು ಹೋಗೋಕೆ ಬರ್ತಾರೆ ಅಂತ ಅಂದ್ಬಿಟ್ಟು. ಇನ್ನೂ ಡ್ಯೂಟಿ ಮುಗ್ದಿಲ್ಲ, ಫೋನ್ ಮಾಡಿದ್ರೆ ಡ್ಯೂಟಿ ಮುಗ್ದಿಲ್ಲ, ನೀವೇ ಬನ್ನಿ ಅಲ್ಲಿ ಸ್ಟಾಫ್ ಕ್ಲಿನಿಕ್ ಹತ್ರ ವೆಯ್ಟ್ ಮಾಡ್ತಾಯಿರಿ, ಬರ್ತೀನಿ ಡ್ಯೂಟಿ ಮುಗಿಸ್ಕೊಂಡು ಅಂತ ಅಂದರು. ನಾವು ಸ್ಟಾಫ್ ಕ್ಲಿನಿಕ್ ಹತ್ರ ಇವಾಗ ಹೋಗ್ತಾ ಇದ್ವಿ. ಇನ್ನು ಅವರು ಬರ್ತಾರಲ್ವ, ಹಂಗೆ ಇಂಜೆಕ್ಷನ್ ಮಾಡಿಸ್ಕೊಂಡು ಹೋಗ್ಬಿಡೋಣ ಅಂತ ಅಂದ್ಬಿಟ್ಟು ಅವಳಿಗೆ ವ್ಯಾಕ್ಸಿನೇಷನ್ ಹಾಕೋಕ್ಕೆ. ಇಲ್ಲಿ ಒಳಗೆಲ್ಲ ವೀಡಿಯೋ ಮಾಡೋಂಗಿಲ್ಲ, ಅದರಿಂದ ನಾನು ಏನು ಜಾಸ್ತಿ ವೀಡಿಯೋ ಏನೂ ಮಾಡಲಿಲ್ಲ. ಅಲ್ಲಿ ಇಂಜೆಕ್ಷನ್ ಮಾಡೋಕ್ಕೆ ಒಳಗಡೆ ಕುಂತಿದ್ದು, ನನ್ನ ಕರೆದ್ಲಲ್ವ, ಅದರಿಂದ ಒಳಗೆ ಹೋದೆ ಅಷ್ಟೇ. ಮತ್ತು ಅಲ್ಲಿಂದ ಬಂದುಬಿಟ್ಟು ಇಲ್ಲಿ ಬಸ್ಸಾಂಬಾರು ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಸ್ಸಾಂಬಾರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇವ ಈ ಸರಿ ನಾವು ಹಸಿಯಾಗಿ ಹಾಗೆ ಹಾಕ್ತೀನಿ ಮಿಕ್ಸಿಗೆ. ಈ ಸರಿ ಒಂದು ಸ್ವಲ್ಪ ಹುರಿದ್ಬಿಟ್ಟು ಮಾಡೋಣ, ಎಲ್ಲರೂ ಮಾಡ್ತಾರೆ ಹುರಿದ್ಬಿಟ್ಟು ಅಂತ ಅಂದ್ಬಿಟ್ಟು ಒಂದು ಸ್ವಲ್ಪ ಎಲ್ಲ ಫ್ರೈ ಮಾಡಿಕೊಂಡು ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಬಸ್ಸಾರು ರೆಸಿಪಿ ನಾನು ತುಂಬ ಸರಿ ತೋರಿಸಿದ್ದೀನಿ, ಆದರೆ ಇಲ್ಲಿ ಇಲ್ಲೇನು ನಾನು ಅದನ್ನ ಶೇರ್ ಮಾಡಿಲ್ಲ. ಹಾಗೆಯೇ ಆಮೇಲೆ ಅದೇ ಒಂದು ಕ್ಲಿಪ್ಪಿಂಗ್ ತೊಗೊಂಡೆ ಅಷ್ಟೇ, ಏನೇನು ಹಾಕಿದ್ದೀನಿ ಅಂತ ಅಂದ್ಬಿಟ್ಟು. ಬಸ್ಸಾಂಬಾರ್ಗೂ ಇವಾಗ ಸಾಂಬಾರು ರುಬ್ಕೊಂಡಿದ್ನಲ್ಲ ಎಲ್ಲನೂ ಇವಾಗ ಸ ಒಗ್ಗರಣೆಗೆ ಈರುಳ್ಳಿ ಎಲ್ಲ ಹಾಕ್ಕೊಂಡು ಸ ಸಾಂಬಾರು ರುಬ್ಕೊಂಡಿರೋದು ಅದರಲ್ಲಿ ಹಾಕ್ಕೊಂಡು ಬೇಯಿಸಿರೋ ನೀರನ್ನ ಅದಕ್ಕೆ ಹಾಕ್ಬಿಟ್ಟು ಇದು ಮಾಡೋದು. ಆಮೇಲೆ ಈ ಕಡೆ ಸೊಪ್ಪೆಲ್ಲ ಒಗ್ಗರಣೆ ಹಾಕಿದೆ. ಇದಾಗಿ ಸಾಂಬಾರೆಲ್ಲ ಕುದಿಸ್ಕೊಂಡು ಅದಾದಮೇಲೆ ಸೊಪ್ಪೆಲ್ಲ ಒಗ್ಗರಣೆ ಹಾಕಿ ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ರಾಗಿ ಹಸಿಟ್ಟು ಹಾಕ್ಸ್ಕೊಂಬಂದಿದ್ರಲ್ಲ, ಖಾಲಿ ಆಗಿರೋದ್ರಿಂದ ನಾನು ಮುದ್ದೆನೇ ಮಾಡಿರಲಿಲ್ಲ. ಅದರಿಂದ ತುಂಬ ದಿನ ಆಯ್ತಲ್ಲ ಅಂತ ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ಡೈಲಿ ನೈಟು ಮುದ್ದೆ ಮಾಡ್ತೀವಿ. ಆದರೆ ಹಸಿಟ್ಟು ಖಾಲಿ ಆಗಿತ್ತಲ್ಲ ಅಂತ ಅಂದ್ಬಿಟ್ಟು ಒಂದು ವಾರದಿಂದ ಕರೆಕ್ಟಾಗಿ ಮುದ್ದೆನೇ ಮಾಡಿರಲಿಲ್ಲ. ಅದರಿಂದ ಸೊಪ್ಪಿತ್ತಲ್ಲ, ಅದಕ್ಕೆ ಸೊಪ್ಪು ಸಾರು ಮಾ ಬಸ್ಸಾರು ಮಾಡಿಬಿಟ್ಟು, ಬಸ್ಸಾರು ಮುದ್ದೆ ತುಂಬಾ ಚೆನ್ನಾಗಿರುತ್ತೆ. ಬಸ್ಸಾರು ಮಾಡಿದಾಗ ನಾನು ಯಾವಾಗ್ಲೂ ಮುದ್ದೆ ಮಾಡೇ ಮಾಡ್ತೀನಿ. ಆದ್ದರಿಂದ ಮುದ್ದೆ ಸೊಪ್ಪು ಸಾರು ಮಾಡಿದೆ. ಅಲ್ಲಿಂದ ಹಾಸ್ಪಿಟ್ಲಿಂದ ನಮ್ಮ ಮನೆಯವರೇ ಕರ್ಕೊಂಬಂದರು, ಅವ್ರದ್ದು ಡ್ಯೂಟಿ ಮುಗ್ದಿತ್ತಲ್ವ, ಹಾಗೆ ಅವ್ರು ಕರ್ಕೊಂಬಂದರು. ಆದ್ದರಿಂದ ಇದೊಂದು ಕ್ಲಿಪ್ಪಿಂಗ್ ಶೇರ್ ಮಾಡಿದೆ. ಇದಾಗಿತ್ತು ಇವತ್ತಿನ ವಿಡಿಯೋ. ಈ ವಿಡಿಯೋ ಏನಾದರೂ ಸ್ವಲ್ಪನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ. Thank you for watching. Bye bye.